ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ Reels ಆಗಿರ್ಬೋದು, ಯೂಟ್ಯೂಬ್ ಶಾರ್ಟ್ಸ್ ಆಗಿರ್ಬೋದು, ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದರೆ ಮಹಿಳೆಯರಾಗಲಿ ಹುಡುಗಿಯರಾಗಲಿ ಪುಟ್ಟ ಪುಟ್ಟ ಬಟ್ಟೆಗಳ ತೊಟ್ಟು ತಮ್ಮ ದೇಹವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೆ ಲೈಕ್ಸು ವೈರಲ್ ಆಗ್ಬೋದು, ನಾನು ಕೂಡ ಫೇಮಸ್ ಆಗ್ಬೋದು ಅಂತ. ಆದರೆ ಅವ್ರು ಹಾಗಾಗೋಕೆ ಯಾರು ಕಾರಣ ಅಂದರೆ ಜನನೇ ಕಾರಣ, ನಾವು ನೀವುಗಳೇ ಕಾರಣ. ಯಾಕಂದರೆ ಆಕೆ ಮೈ ತುಂಬ ಬಟ್ಟೆ ತೊಟ್ಟು ವಿಡಿಯೋ ಮಾಡಿದಾಗ ನಾವು ಯಾರೂ ಅದಕ್ಕೆ ಲೈಕ್ ಕೊಡಲಿಲ್ಲ, ಜನ ಲೈಕ್ ಕೊಡಲಿಲ್ಲ. ಆಕೆ ಒಂದು ಹಿಂಗೆ 7, 8, 10 ವೀಡಿಯೋಗಳು ಮಾಡಿದಾಗ ಯಾವ ವೀಡಿಯೋ ಕೂಡ ಲೈಕ್ಸ್ ಬರಲಿಲ್ಲ. ಒಂದು ದಿನ ಕಡಿಮೆ ಬಟ್ಟೆ ತೊಟ್ಟು ಆ ವಿಡಿಯೋ ಮಾಡಿದರೆ ಜನಗಳ ವೀಡಿಯೋಗೆ ಲೈಕ್ಸು, ಕಮೆಂಟ್ಸು, ಸೂಪರು, ವಾವ್ ಅಂತ ಈ ಥರ ಎಲ್ಲ ಕಮೆಂಟ್ಸ್ಗಳು ಹಾಕಿದರು. ಆಮೇಲೆ ಆಕೆಗೆ ಖುದ್ದಾಗಿ ತಾನಾಗಿ ಅನ್ಸೋಕೆ ಶುರು ಆಯ್ತಂದರೆ ಜನಕ್ಕೆ ಬೇಕಾಗಿರೋದು ಮೈ ತುಂಬ ಬಟ್ಟೆಗಳೆಲ್ಲ, ಚಿಕ್ಕ ಚಿಕ್ಕ ಬಟ್ಟೆಗಳು ತೊಟ್ಟಿದ್ರೆ ಲೈಕ್ಸ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ನನ್ನ ವಿಡಿಯೋ ಕೂಡ ವೈರಲ್ ಆಗುತ್ತೆ ಅಂತ. ಆವಾಗಿಂದ ಆಕೆ ಅದೇ ಥರ ವಿಡಿಯೋ ಪುಟ್ಟ ಬಟ್ಟೆಗಳ ತೊಟ್ಟೆ ವಿಡಿಯೋಗಳು ಮಾಡೋಕ್ಕೆ ಶುರು ಮಾಡಿದ್ಲು. ನೀವು ಹೇಳಿ, ಕಾರಣ ಅವರ ಅಥವಾ ನೋಡೋ ಜನಗಳ? ಅವಳು ಇವತ್ತು ಹೆಂಗಂದರೆ ಯಾವ ಥರ ವಿಡಿಯೋಗಳ ಒಳ್ಳೆಯದಕ್ಕೆ ರೆಸ್ಪಾನ್ಸ್ ಕಮ್ಮಿ, ಕೆಟ್ಟದ್ದಕ್ಕೆ ರೆಸ್ಪಾನ್ಸ್ ಜಾಸ್ತಿ. ಸೂಪರು, ವಾವ್, ಬ್ಯೂಟಿ, ಎಷ್ಟು ಚೆನ್ನಾಗಿದ್ದೀರ, ಹಾಗೆ ಹಿಂಗೆ ಈ ಥರ ಅವಳನ್ನ ಈ ಥರ ಅಂದಾಗ ಆಕೆಗೆ ನನ್ನ ಇಷ್ಟಪಡ್ತಾ ಇದ್ದಾರೆ, ಅದೇ ಥರ ವಿಡಿಯೋ ಮಾಡಬೇಕು ಅಂತ ಆಕೆಗೆ ಅನಿಸೋದು ಸುಲಭ. ಇದೇ ಥರ ತಪ್ಪು ಅವ್ರದ್ದು ಅಂತ ಹೇಳಲ್ಲ, ಜನಗಳದು ತಪ್ಪು. ಸುಧಾರಿಸ್ರಿ. ಏನಂದರೆ ಒಳ್ಳೆ ಕಂಟೆಂಟ್ಗಳಿಗೆ ಲೈಕ್ ಕೊಡ್ರಿ, ಯಾರ್ಯಾರಿಗೂ ಲೈಕ್ ಕೊಡಬೇಡ್ರಿ. ಯಾಕಂದರೆ ನೀವು ಕೊಡೋ ಲೈಕ್ಸು ಆ ವಿಡಿಯೋ ವೈರಲ್ ಆಗಿಬಿಟ್ಟು ಎಲ್ಲರ ಕಡೆ ಪರಿಣಾಮ, ಸಮಾಜ ಮೇಲೆ ಪರಿಣಾಮ ಕೆಟ್ಟದಾಗಿ ಬೀರುತ್ತೆ. ಇವತ್ತು ನೀವು ದೊಡ್ಡವರು, ಆದರೆ ಇವತ್ತು ನಾಳೆ ಚಿಕ್ಕ ಚಿಕ್ಕವರೆಲ್ಲ ಮೊಬೈಲ್ ನೋಡ್ತಾ ಇದ್ದಾರೆ. ಯಾವುದೋ ಒಂದು ಕೆಟ್ಟ ಘಟನೆಗೆ ಅದು ವಿಡಿಯೋಗಳು ಕಾರಣ ಆಗಬಾರ್ದು. ಹಾಗಾಗಿ ಒಳ್ಳೆಯವ್ರನ್ನ ಸಪೋರ್ಟ್ ಮಾಡಿ, ಆಯಿತಾ? ಧನ್ಯವಾದ. ಏನಾದರೂ ಹೇಳಿದ್ರಲ್ಲಿ ತಪ್ಪಿದರೆ ಕ್ಷಮೆ ಇರಲಿ.